ನೀಲ್ ಹೇಳ್ರಿ, ನೀಲ್ ಹೇಳ್ರಿ.
ముస్లిం పిల్లలు బాగా అందరికీ ఏంటి వాళ్ళ గ్రూపులకి అంతే ఆమె మెసేజ్ పెట్టి మన ఆల్రెడీ మెసేజ్ పెట్టారంట మన
ಹಾಡು ಹಗಲೇ ಗಂಗಮ್ಮ ದೇವಿಯ ತಾಳಿ ಕದ್ದ ಕಳ್ಳ ಕುರಿ ವ್ಯಾಪಾರಿ ಹೆಸರಿನಲ್ಲಿ ಗ್ರಾಮಕ್ಕೆ ಬಂದಿದ್ದ. ಕೂಡಲೇ ಎಚ್ಚೆತ್ತುಕೊಂಡ ಕಳ್ಳನನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ ಗ್ರಾಮಸ್ಥರು.
ಬಿಟ್ಟಾ? ಹಾಂ, ಏನು ಮಾಡಿದೆ? ಮತ್ತೇನು ಮಾಡಿದೆ ನೆಕ್ಸ್ಟ್?
ಬಂದೆ ಅಣ್ಣ, ಇವರಿದ್ರು.
ಹಾಂ, ಬಾಡಿಗೆ ಕೊಡದಿದ್ದು ಕೊಡಿದ್ರಾ? ಬಾಡಿಗೆ ಕೊಡದಿದ್ದು ಕೊಡಿದ್ರಾ? ಕಮ್ಮಿ ಕೊಟ್ಟಿದ್ದು ಕೊಡಿದ್ರಾ?
ಬೇರೆಯವ್ರಿಗೆ ಹೋಗಿರೋದು ಬಾಡಿಗೆ ಅಂತ ಹೇಳ್ತಾರೆ, ಕುರಿಗಳಿಗೆ ಹೋಗಿದ್ನಿ ಅಂತ ಹೇಳ್ತಾರೆ.
ಒಂದ್ 5 ನಿಮಿಷ ಬಿಟ್ಟು ಬೇಕಾದ್ರೆ ನೀ ಏನಣ್ಣ ಮಾಡೋಣ, ಒಂದ್ 5 ನಿಮಿಷ ತಲೆ.
ಏನ್ ನಿನ್ನೇನು ರೇಪ್ ಮಾಡಕ್ಕೆ?
ಇಲ್ಲೇ ಇದೆಯಲ್ಲ, ತಲೆ ಸುತ್ತಾ ಇದ್ರೆ ಇಲ್ಲೇ ಇದೆಯಲ್ಲ, ಎಲ್ಲೂ ಹೋಗಿಲ್ಲಲ್ಲ.
ಏನು ಬೇಡ ಅಣ್ಣ ನನ್ಗೆ.
ಎಣ್ಣೆ ಹಾಕ್ತೀಯಾ?
ಯಾವ ಏ ಗುರು, ಯಾವ ಊರು ನಿಂದು? ಸ್ವಂತ ಊರು ಯಾವ್ದಪ್ಪ? ಏ ಗುರು, ಏಯ್, ಯಾವ ಊರು? ಏ ಹೇಳಯ್ಯ ನೀನು, ನಾನು ಇರಕ್ಕೆ ನಂಗೆ ಟೈಮ್ ಇಲ್ಲ, ಮುಚ್ಕೊಂಡು ಹೇಳಯ್ಯ ನೀನು. ಒಳ್ಳೆ ದಡಿನಿದ್ದಂಗೆ ಇದೆಯಾ? ಏನು ಹೇಳೋದೇನು? ಏನು ಸುಸ್ತಾಗೈತೆ? ಯಾರು ಹೊಡೆದವ್ರೆ?
ಎಲ್ಲಾರು ಬಾಯಿ ಮುಸ್ತಾನ.
ರಜಾ, ಇನ್ನೊಂದು ಬಿಂದಿಗೆ ನೀರು ಹೊಡೆದು ಬಿಡ, ಸರೋತದೆ. ಇನ್ನೊಂದು ಬಿಂದಿಗೆ ತಲೆ ಮೇಲೆ. ಅದೇ ಅದೇ ಅದೇ, ಇನ್ನೊಂದು ಒಂದು ಬಿಂದಿಗೆ ಹೊಡೆದ್ಬಿಟ್ಟು ಇನ್ನೊಂದು ಕ್ವಾರ್ಟರ್ ರುಬ್ಬ ಬಿಡ್ರಿ ನೀವೇ, ಸರೋತದೆ.
ಕುರಿ ವ್ಯಾಪಾರಿ ಎಂದು ಗ್ರಾಮಕ್ಕೆ ಪ್ರವೇಶಿಸಿದ ಅಪರಿಚಿತ ವ್ಯಕ್ತಿಯೊಬ್ಬ ಹಾಡು ಹಗಲೇ ಗ್ರಾಮ ದೇವತೆ ಗಂಗಮ್ಮ ದೇವಿಯ ವಿಗ್ರಹದ ಕೊರಳಿನಲ್ಲಿದ್ದ ಚಿನ್ನದ ತಾಳಿಯನ್ನ ಕದ್ದು ಪರಾರಿಯಾಗಿದ್ದ. ಕೂಡಲೇ ಎಚ್ಚೆತ್ತುಕೊಂಡ ಗ್ರಾಮಸ್ಥರು ಕಳ್ಳನನ್ನ ಅಟ್ಟಾಡಿಸಿಕೊಂಡು ಹಿಡಿದು ಯದ್ವಾ ತದ್ವಾ ತದುಕಿ ಪೊಲೀಸರಿಗೆ ಒಪ್ಪಿಸಿದ ಘಟನೆ ಇಂದು ವರದಿಯಾಗಿದೆ.
ಎಲ್ಲಿ ಎತ್ಕೊಂಬಂದು ಹೇಳು. ಏ ಹೇಳಲ್ಲ.
ಅಪರಿಚಿತರ ಬಗ್ಗೆ ಎಚ್ಚರದಿಂದಿರಬೇಕು. ಈ ಸುದ್ದಿ ನೋಡಿ ಎಚ್ಚರದಿಂದಿರಿ. ಅಷ್ಟಕ್ಕೂ ಈ ಘಟನೆ ನಡೆದಿದ್ದು ಎಲ್ಲಿ ಅಂತೀರಾ? ಈ ಸುದ್ದಿ ನೋಡಿ.
ಅಣ್ಣ ಬರ್ಲಿ, ಸಾಹೇಬ್ರು ಬರ್ಲಿ ಇರೋಣ.
ನಾನು ಮಾತು ಕೇಳು. ನೋಡು, ಬೀಳ್ತಾ ಇರ್ತವೆ.
ముందే బర బర పైన మావాడు అంతా దేవుని క్లీన్ చేసి పూజ చేసి స్నానం చేసుకో తాళిపట్టేది ముందే రోడ్లకే కనపడుతుంది.
ಬಿಡೋಣ ಬಿಡೋಣ. ಹಾಂ, ಏ ಎಲ್ಲಿ ಎತ್ಕೊಂಬಂದೆ ಗುರು? ಏಯ್ ಕೇಳ್ಸ.
మా ఇంట్లో మా ఆవిడ లోపల ఉండే.
ಏ, ಹಿಡ್ಕೊ, ನೀನೇ ಹಿಡ್ಕೊ, ಕೊಡ್ತಾ ಇದ್ದೆ, ಹಿಡ್ಕೊ. ಕಳ್ತನ ಮಾಡಿದ್ದು ತಾನೇ, ಹಿಡ್ಕೊ.
ಹೌದು, ಈ ವಿಡಿಯೋದಲ್ಲಿರುವ ವ್ಯಕ್ತಿ, ಹೀಗೆ ಅಸ್ವಸ್ಥನಾಗಿ ಕುಳಿತಿರುವ ವ್ಯಕ್ತಿಯ ಹೆಸರು ಶಾಮು ಬಿನ್ ರಮೇಶ್ ಬಾಬು ಅಂತ. ಇವನ ಊರು ವರ್ತೂರು ಅಂತ. ಈತನ ಡ್ರೈವಿಂಗ್ ಲೈಸೆನ್ಸ್ನಲ್ಲಿದೆ. ಈ ಕದೀಮ ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಬಿನ್ನಮಂಗಲ ಎಂಬ ಗ್ರಾಮಕ್ಕೆ ಕುರಿ ವ್ಯಾಪಾರಕ್ಕೆಂದು ಹೋಗಿದ್ದ. ಈತ ಅದೇ ಗ್ರಾಮದ ಗ್ರಾಮ ದೇವತೆ ಗಂಗಮ್ಮ ದೇವಿಯ ದೇವಸ್ಥಾನಕ್ಕೆ ತೆರಳಿ ಕೈ ಮುಗಿದು ಬರುವ ನೆಪದಲ್ಲಿ ವಿಗ್ರಹದ ಕತ್ತಿನಲ್ಲಿದ್ದ ಚಿನ್ನದ ತಾಳಿಯನ್ನ ಕದ್ದು ಪರಾರಿಯಾಗಿದ್ದ.
ರಾಜು ಅಂತ, ಬಿನ್ಮಂಗ್ಲ, ಶಿಡ್ಲಘಟ್ಟ ತಾಲೂಕು. ಸರ್, ನಮ್ಮ ಮನೆ ಹತ್ರ ಗಂಗಮ್ಮನ ದೇವಸ್ಥಾನ ಅಂತಿತ್ತು. ಅಲ್ಲಿ ನಮ್ಮ ಅತ್ತಿಗೆಯವರು ಎಲ್ಲ ಕುತ್ಕೊಂಡಿದ್ದ ಸಮಯದಲ್ಲಿ ಯಾರೋ ಒಬ್ಬ ಕಳ್ಳ ಬಂದು ಆ ಅಮ್ಮನ ಕತ್ತಲ್ಲಿದ್ದ ಮಾಂಗಲ್ಯ ಚೈನನ್ನು ಕದ್ದು ಓಡೋಗ್ತಿದ್ದ. ಆಗ ನಮ್ಮ ಅತ್ತೆ ಕಿರ್ಚ್ಕೊಂಡು ನನಗೆ ಮಾಹಿತಿ ಕೊಟ್ಟಾಗ ನಾನು ಓಡೋಗಿ ಬೈಕಲ್ಲಿ ಹೋಗಿ ಅವನ್ನ ಚೇಸಿಂಗ್ ಮಾಡಿ ಆ ಕಳ್ಳನ್ನ ಹಿಡಿದು ನಮ್ಮ ದಿಬ್ಬೂರಹಳ್ಳಿ ರಾಣಿಗೆ ಪೊಲೀಸರು ಇಲ್ಲಿಗೆ ಬಂದು ಅವ್ರನ್ನ ಅವ್ರ ವಶಕ್ಕೆ ಕೊಟ್ಟಿದ್ದೀರಿ. ಈ ಥರ ಕಳ್ಳ, ಒಂದು ಕಳ್ಳನ ಹೆಸರು ಬಂದ್ಬಿಟ್ಟು ಶಾಮು ಅಂದ್ಬಿಟ್ಟು, ಚಿಕ್ಕಂಡ್ಲಹಳ್ಳಿ, ನಂದಗುಡಿ ಹೋಬ್ಳಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಂತೆ. ಈ ಥರ ನಡೆದಿತ್ತು ಘಟನೆ ನಮ್ಮ ಬಿನ್ಮಂಗ್ಲ ಗ್ರಾಮದಲ್ಲಿ. ಕಳ್ಳ ಅಂದರೆ ಅವ್ನು ಎತ್ಕೊಂಡು ಆಟೋದಲ್ಲಿ ಓಡ್ ಬರುವಾಗ ನಮ್ಮ ಅತ್ತಿಗೆ ಅವ್ರು ನೋಡಿದ್ರಲ್ಲ, ಈ ಥರ ಕಳ್ಳ ತಾಳಿ ಬೊಟ್ಟು ಕಿತ್ಕೊಂಡು ಓಡೋಗ್ತಾನೆ ಅಂದಾಗ ನಾವು ಅವ್ರನ್ನ ಚೇಸ್ ಮಾಡಿ ಬಂದು ಹಿಡಿದಾಗ ಅವ್ನ ಜೋಬಲ್ಲಿ ತಾಳಿ ಬೊಟ್ಟು ಮತ್ತು ಅವನು ದೇವಸ್ಥಾನಗಳಲ್ಲಿ ಕಳ್ತನ ಮಾಡೋದಕ್ಕೆ ಒಂದು ಸಲಾಕೆ ಇಕ್ಕಿದ್ದ, ಮತ್ತು ಗಡಾರಿ ಇಕ್ಕಿದ್ದಾನೆ, ಸುತ್ತಿಗೆ, ಮಂಕಿ ಟೋಪು, ಜರ್ಕಿನು ಎಲ್ಲ ಇಟ್ಕೊಂಡಿದ್ದಾನೆ ಅವನು. ಅವ್ರನ್ನ ಈಗ ದಿಬ್ಬೂರಹಳ್ಳಿ ಇನ್ಸ್ಪೆಕ್ಟ್ರು ಕರ್ಕೊಂಡು ಮತ್ತೆ ಅವರು ಶಿಡ್ಲಘಟ್ಟಕ್ಕೆ ಹೋಗಿದ್ದಾರೆ ಎನ್ಕ್ವೈರಿ ಮಾಡೋಕ್ಕೆ. ದೇವಸ್ಥಾನ ಇರೋದು ಮೇನ್ ರೋಡಲ್ಲಿ ಇದ್ದಾಗ ನಾವು ಕ್ಲೀನ್ ಮಾಡಿ ಸೋಮವಾರ ಶುಕ್ರವಾರ ಪೂಜೆ ಮಾಡೋಕ್ಕೆ ನಾವು ಕ್ಲೀನ್ ಮಾಡಿರ್ತೀರಿ. ಕ್ಲೀನ್ ಮಾಡೋ ಸಮಯದಲ್ಲಿ ಆ ಅಮ್ಮನ ಕತ್ತಲ್ಲಿ ತಾಳಿ ಮೇನ್ ರೋಡ್ಗೆ ಕಾಣಿಸುತ್ತೆ. ದೇವಸ್ಥಾನ ಈ ಬಾಗಿಲು ಮೇನ್ ರೋಡ್ಗೆ ಕಾಣಿಸುತ್ತೆ. ಆ ತಾಳಿ ನೋಡ್ಬಿಟ್ಟು ಗಾಡಿ ನಿಲ್ಲಿಸ್ಬಿಟ್ಟು ಅವನು ತಾಳಿ ಕಿತ್ಕೊಂಡು ಪ್ರಯತ್ನ ಪಟ್ಟಿರೋದು. ಅಂದರೆ ಇವನಿಗೆ ಒಂದೇ ರೋಡೇ ಇರೋದು ಅವನಿಗೆ ಇಂಪಾರ್ಟೆಂಟು, ಬೇರೆ ರೋಡ್ ಗೊತ್ತಿಲ್ಲ. ಬಂದ ಆ ಗರ್ಭಗುಡಿ, ಚಿಕ್ಕದಾಗಿ ಗರ್ಭಗುಡಿ ಇರೋದು, ನಾವು ಕ್ಲೀನ್ ಮಾಡ್ತಾ ಇದ್ದೆ ಆ ಗರ್ಭಗುಡಿನ. ಹಿಂಗೆ ನೋಡೋ ಅಷ್ಟರೊಳಗಡೆ ತಾಳಿ ಬಟ್ಟೆ ಎಗರ್ಸ್ಕೊಂಡು ಹೋಗಿದ್ರಂತೆ. ಆಮೇಲೆ ಇಲ್ಲಿ ದೇವಪ್ಪನ ಗುಡಿ ದೇವಸ್ಥಾನ ಹತ್ರ ಬಂದು ಅಡ್ಡ ಹಾಕಿ ಅವ್ನು ಹಿಡ್ಕೊಂಡು ತಾಳಿ ಬಟ್ಟೆ ಎಲ್ಲ ಸಿಕ್ತು. ಆಮೇಲೆ ಅದೆಲ್ಲ ನಾವು ದಿಬ್ಬೂರಹಳ್ಳಿ ರಾಣಿಯವರ ಗ್ರಾಮಾಂತರ ರಾಣಿಗೆ.
ಅನುಮಾನ ಬಂದು ದೇವಸ್ಥಾನಕ್ಕೆ ಹೋಗಿ ನೋಡಿದ ಗ್ರಾಮಸ್ಥರು ಗಂಗಮ್ಮ ದೇವಿಯ ಸೀರೆಯೆಲ್ಲ ಕಿತ್ತು ಹೋಗಿದ್ದ ಕತ್ತಿನಲ್ಲಿ ನೋಡಿದಾಗ ತಾಳಿ ಇರಲಿಲ್ಲ. ಕೂಡಲೇ ಕಳ್ಳನ ಜಾಡು ಹಿಡಿದ ಗ್ರಾಮಸ್ಥರು ಅದೇ ದಾರಿಯಲ್ಲಿರುವ ದೇವಪ್ಪನ ಗುಡಿ ಬಳಿ ಹೋಗುತ್ತಿದ್ದ ಆಸಾಮಿಯನ್ನ ಹಿಡಿದು ನಾಲ್ಕು ತದಿಕಿ ವಿಚಾರಣೆ ಮಾಡಿದ್ದಾರೆ. ತಾಳಿ ಕದ್ದಿರುವುದು ಒಪ್ಪಿಕೊಂಡಿದ್ದಾನೆ.
ಯಾರನ್ನ ಬರ್ಲಿ, ಬರ್ರಣ್ಣ, ಯಾರನ್ನ ಒಬ್ರು ಬರ್ರಿ.
ಅವನ ಹೆಸರು ಊರು ಹೇಳಿಲ್ಲ. ಅವನ ಜೇಬಿನಲ್ಲಿದ್ದ ಡ್ರೈವಿಂಗ್ ಪರವಾನಗಿ ತೆಗೆದು ನೋಡಿದಾಗ ಅವನ ಹೆಸರು ಶಾಮು ಬಿನ್ ರಮೇಶ್ ಬಾಬು ವರ್ತೂರು ಎಂದಿತ್ತು. ಆದರೆ ಅವನು ಶಿಡ್ಲಘಟ್ಟ ಎಂದು ಹೇಳುತ್ತಿದ್ದ. ಆದರೂ ಅನುಮಾನ ಬಂದ ಗ್ರಾಮಸ್ಥರು ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆಗೆ ದೂರವಾಣಿ ಮೂಲಕ ಮಾಹಿತಿ ತಿಳಿಸಿ ಸ್ಥಳಕ್ಕೆ ಕರೆಸಿ ಈ ಕದೀಮನನ್ನ ಪೊಲೀಸರ ವಶಕ್ಕೆ ಒಪ್ಪಿಸಿದ್ದಾರೆ.
ಒಂದ್ ನಿಮಿಷ, ಒಂದ್ ನಿಮಿಷ ಇರೋಣ.
ಅಣ್ಣ, ಒಂದ್ ನಿಮಿಷ. ಅಯ್ಯೋ, ಇರೋಣ. ಅಣ್ಣ, ಒಂದ್ ನಿಮಿಷ ಇರೋಣ. ಅಣ್ಣ, ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ ಇರೋಣ. ನಂಗ್ ತಲೆ ಸುತ್ತಾ ಇದೆ. ಇರೋಣ. ಹೊಡಿಯೋದು ಒಂದ್ ನಿಮಿಷ ಇರೋಣ.
ಇಂತಹ ಅಪರಿಚಿತ ವ್ಯಕ್ತಿಗಳ ಬಗ್ಗೆ ಗ್ರಾಮಸ್ಥರು ಎಚ್ಚರಿಕೆಯಿಂದ ಇರಬೇಕು. ಅಂತಹ ವ್ಯಕ್ತಿಗಳು ಕಂಡು ಬಂದರೆ ಕೂಡಲೇ ಪೊಲೀಸರಿಗೆ ಮಾಹಿತಿ ನೀಡಿ ವಿಚಾರಣೆಗೆ ಒಳಪಡಿಸಬೇಕು ಅನ್ನುವುದೇ ನಮ್ಮ ಸಾಮಾಜಿಕ ಕಳಕಳಿ.
ಅಲ್ಲ, ಬಿದ್ದೋಗಿರೋದು, ಬಿದ್ದೋಗಿರೋದು.